ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Welcome to True Lies News. ಇದು ನನ್ನ ಪರ್ಸನಲ್ ಫೇಸ್ಬುಕ್ ಚಾನಲ್. ಫೇಸ್ಬುಕ್ ಬೇರೆ ತರ ಇದೆ. ಮತ್ತೆ ಸುದ್ದಿಯಲ್ಲಿದ್ದಾರೆ ಬೆಂಗಳೂರಿನ ಕಚಡ ಭ್ರಷ್ಟ ಪೊಲೀಸರು. ನಾನು ಕಚಡ ಅಂತ ಯಾಕೆ ಕರಿತೀನಿ ಅಂತಂದ್ರೆ, ಕಚಡ ತುಂಬಾ ಕಡಿಮೆ ಮಾತು. ಇವರು ಕಚಡಗಳು, ರೋಲ್ ಕಾಲಿಸ್ಟ್ಗಳು, ಭ್ರಷ್ಟರು, ಲಾಡಿ ಬಿಚ್ಚೋರು, ಕೊಲೆ ಮಾಡೋರು, ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಡೋರು, ಲೂಟಿಕೋರರು, ಎ ಟಿ ಎಂ ಅಲ್ಲಿ ದರೋಡೆ ಮಾಡೋರು. ಇವರು ಇವ್ರುಗಳ ಏನೋ ಯಾರೋ ಪಾಪ ಒಂದ್ ಯಾವ್ದೋ ಒಂದ್ ಸಣ್ಣ ಪುಟ್ಟ ಕ್ರೈಮ್ ಮಾಡಿದ್ರೆ ಅವನಿಗೆ ಪಶ್ಚಾತ್ತಾಪ ಇರ್ತದೆ, ನಾನು ಯಾಕಪ್ಪ ಕ್ರೈಮ್ ಮಾಡಿದೆ. ಯಾಕೆಂದ್ರೆ ನಿಜವಾದ ರೌಡಿಗಳೇ ಪೊಲೀಸರು. ನೈಂಟಿ ಪರ್ಸೆಂಟ್ ಪೊಲೀಸ್ ಇಲಾಖೆಯಲ್ಲಿರುವಂತ ಪೊಲೀಸರು ಅವ್ರ ಬಾಯಲ್ಲಿ ಬರುವಂತ ಭಾಷೆ ಆಗಿರ್ಬೋದು, ನಡ್ಕಣ ರೀತಿ ಆಗ್ಬೋದು. ಬೆಳಗ್ಗೆ ಎದ್ರೆ ಭಿಕ್ಷೆ ಭಿಕ್ಷೆ ಭಿಕ್ಷೆ, ಭಿಕ್ಷೆ ಕೊಡು, ಭಿಕ್ಷೆ ಕೊಡು, ಭಿಕ್ಷೆ ಕೊಡು. ಸಮಾಜದಲ್ಲಿ ಭಿಕ್ಷೆ ತಗೊಂಡ್ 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 ಲೇ, ನೀವು ಪೊಲೀಸ್ ಇಲಾಖೆಯವರ ಭಿಕ್ಷುಕರ ನಮ್ಗೆ ಅರ್ಥ ಆಗ್ತಾ ಇಲ್ವಲ್ಲೋ. ಈ ಕರ್ನಾಟಕ ಪೊಲೀಸ್ ಇಲಾಖೆ ಅನ್ನೋದು ಬದಲು ಕರ್ನಾಟಕ ಭಿಕ್ಷುಕ ಅಲ್ಲ, ಭಿಕ್ಷುಕರಿಗೂ ನಾವು ಏನೋ ಎಲ್ಲೋ ಒಂದ್ ಕಡೆ ಅವ್ರಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ಕ್ಷಮೆ ಇರ್ಲಿ ಭಿಕ್ಷೆ ಮಾಡೋದು, ಯಾಕೆಂತಂದ್ರೆ ಅವ್ರು ಕೇಳಿ ದಾನ ಧರ್ಮ ತಗೊಳ್ತಾರೆ. ಬಟ್ ಆದ್ರೆ ಈ ಈ ಕರ್ನಾಟಕ ಪೊಲೀಸ್ ಸ್ಪೆಸಿಫಿಕಲಿ ಬೆಂಗಳೂರು ಪೊಲೀಸರು ಇದ್ರಲ್ಲ, ಲೇ ನಿಮ್ಮಷ್ಟು ಭ್ರಷ್ಟರು, ನಿಮ್ಮಷ್ಟು ಲೂಟಿಕೋರರು, ನಿಮ್ಮಷ್ಟು ಕೊಲೆಗಾರರು, ಲಾಡಿ ಬಿಚ್ಚಿ ಹೆಣ್ಣು ಮಕ್ಕಳ ಮಾನ ತೆಗಿಯೋರು, ಬೆಳಗ್ಗೆ ಎದ್ರೆ ಭಿಕ್ಷೆ ಬೇಡಿ ಜೀವನ ಮಾಡ್ತಿರಲ್ರೋ, ನಿಮಗೇನೋ ದೊಡ್ಡ ರೋಗ ಬಂದಿರೋದು. This is what ಏಯ್ ಇಷ್ಟಕ್ಕೂ ಕರ್ನಾಟಕದ ಹೋಮ್ ಮಿನಿಸ್ಟರ್ ಇಷ್ಟು ಜನ ನೂರ ಎಂಬತ್ತೊಂದು ಜನ ಸಸ್ಪೆಂಡ್ ಆಗಿದ್ರಲ್ಲ, ಯಾವನ್ಗಾದ್ರೂ ಡಿಸ್ಮಿಸ್ ಮಾಡಿ ಜೈಲ್ಗೆ ಹಾಕಿದ್ರೆ ಬೆಳಗ್ಗೆ ಎದ್ರೆ ಬುದ್ಧಿ ಕಲ್ತಿರೋರು. ಇವತ್ತು ಮತ್ತೆ ಸುದ್ದಿಲಿರೋದು ಬ್ಯಾಂಕ್ ಬೆಂಗಳೂರಿನ D C P North East. ಈ D C P North East ಅಲ್ಲಿ ಮೊದಲ ವಿಕೆಟ್ ಇವನು ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತುರಾಜು ರಿಯಲ್ ಎಸ್ಟೇಟ್ ಮಾಡಿಕೊಂಡು ಒಂದೂವರೆ ತಿಂಗಳ ಹಿಂದೆ ನ್ಯೂಸ್ ಅಲ್ಲಿದ್ದ. ತದನಂತರ ಅಮೃತಹಳ್ಳಿ ಪೊಲೀಸರು ಗ್ಯಾರಂಟಿ ನ್ಯೂಸ್ ತೋರ್ಸಿದ್ರು, ಯಾರೋ ಹೆಣ್ಣು ಮಗಳು ಯಾರೋ ಅಶ್ಲೀಲವಾಗಿ ನಡ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟು ವಿಡಿಯೋ ಮಾಡಿಕೊಟ್ರೆ ಆ ತರದ್ದೇನು ಇಲ್ಲಮ್ಮ ಅಂತ ಹೇಳ್ದಂಥವ್ರು ಈಗ ಮತ್ತೆ ಸುದ್ದಿಯಲ್ಲಿರೋನು ಬೇರೆ ಯಾರು ಅಲ್ಲ. ಜ ನೀವು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಆ, ಜಾಲ ಜಾಲ ಪೊಲೀಸ್ ಸ್ಟೇಷನ್ ಇದೆ. ಜಾಲ ಪೊಲೀಸ್ ಸ್ಟೇಷನ್ Inspector Anand ಮತ್ತೆ ಶಿವಣ್ಣ ಇಬ್ರು ಕೂಡ ಮೂರು ಲಕ್ಷ ರೂಪಾಯಿ ಲಂಚ ಇಸ್ಕೊಬೇಕಾದ್ರೆ ತಗಲಾಕೊಂಡಿದ್ದಾರೆ. ನೋಡ್ರಿ ನೋಡ್ರಿ, ಅಹಿಂದ ನಾಯಕ ಸಿದ್ದರಾಮಯ್ಯನವರೇ, ನಿಮ್ಮ ಸಿಎಂ ನಾಯಕತ್ವದಲ್ಲಿ ಬೀದಿಗಿಳಿದು ಒಳ್ಳೆ ಡಕಾಯಿತರ ತರ ವಸೂಲಿ ಮಾಡುವಂತ ಪೊಲೀಸರು ಇವ್ರ ಮೇಲೆ ಸರ್ಕಾರ ಕ್ರಮ ತಗೊಳ್ಳಲ್ಲ. ವಸೂಲಿ ಮಾಡಕ್ ಬಿಟ್ಟಿದ್ದೀರಾ ಅಂತಂದ್ರೆ ವಸೂಲಿ ಮಾಡಿದವ್ರನ್ನ ಬರೀ ಸಸ್ಪೆಂಡ್ ಮಾಡಿ ಇನ್ನೂ ಅವ್ರಿಗೆ ರೆಕ್ಕೆಗೆ ಆ ನೀರ್ ಹಾಕಿ ಕಳಿಸ್ತೀರಾ ಅಂತಂದ್ರೆ ಇವತ್ತು ಸಿಕ್ಕಾಕೊಂಡ್ರು ಬೇರೆ ಯಾರು ಅಲ್ಲ, ಆ ಜಾಲ ಇನ್ಸ್ಪೆಕ್ಟರ್ ಆನಂದ ಜೊತೆನಲ್ಲಿ ಆ ಒಡಿಕಲ್ ಆ ಅವನ ಪಿ ಎಸ್ ಐ Shivanna ಅಂತ. ಅವರ ಮುಖಗಳನ್ನ ತೋರಿಸ್ತೀನಿ. ಈ ಈ ದರಿದ್ರ ಕಳ್ಳರ ಮುಖನ ನೋಡಿಸ್ತೀನಿ. ಒಂದ್ ನಿಮಿಷ ಅವ್ರ ಮುಖನ ನೋಡಿ. We we want people to know ಎಂತೆಂತ ದರಿದ್ರದ ದರಿದ್ರ ಮುಂಡೆವು ಈ ಪೊಲೀಸ್ ಅವ್ರ ಕೆಲಸ ಸೇರ್ಕೊಂಡು ನೋಡಿ ನೋಡಿ ಇವನೇ ಇವನೇ ಶಿವಣ್ಣ ಅಂತ. ಓಕೆ, ಇದು ಜಾಲ ಪೊಲೀಸ್ ಸ್ಟೇಷನ್ ನೋಡಿ, Jala police station. I just wanted to show you. ಆ ಆ ನೋಡ್ರಿ, ಇವನೇ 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 ಶಿವಣ್ಣ ಅಂತ. ಮೂರು ಲಕ್ಷ ರೂಪಾಯಿ ಇಸ್ಕೊಂಬೇಕಾದ್ರೆ ಜಾಲ ಜಾಲ ಪೊಲೀಸ್ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ಇವನ ಮುಖಕ್ಕೆ ಆರ್ತಿ ಎತ್ತ. ಇವನ್ ನೋಡ್ರಿ ಹೆಂಗಿದಾನೆ, ದೊಡ್ಡ ಕಳ್ಳನ್ ತರ ಇದಾನೆ. ಪೊಲೀಸ್ ಯೂನಿಫಾರ್ಮ್ ಅಲ್ಲಿ ಒಳ್ಳೆ ದೊಡ್ಡ ಕಳ್ಳ ತರ ಇದಾನೆ ಇವನು. ನೋಡ್ರಿ ನೋಡ್ರಿ, ಇವನೇ ಶಿವಣ್ಣ ಅಂತ. ಇವನು ಇನ್ಸ್ಪೆಕ್ಟ್ರು, ಜಾಲ ಇನ್ಸ್ಪೆಕ್ಟ್ರು, ಅವನು ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು. ಇಬ್ರು ಸೇರ್ಕೊಂಡು ಮೂರು ಲಕ್ಷ ರೂಪಾಯಿ ಡೀಲ್ ಇಟ್ಟವ್ರೆ. ಇವ್ರಿಗೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಈ ಈ ಕಾಂಗ್ರೆಸ್ ಸರ್ಕಾರ ಯಾರನ್ನೂ ಕೂಡ ಡಿಸ್ಮಿಸ್ ಮಾಡಲ್ಲ. ಡಿಸ್ಮಿಸ್ ಮಾಡದೆ ಇಂಥವ್ರಿಗೆ ಶಕ್ತಿ ತುಂಬಿ ಬೆಳೆಸ್ತಾ ಇದ್ದಾರೆ. ನೋಡ್ರಿ, ನಿನ್ನೆ ಒಬ್ಬ ಯಾರ ಮೇಲೇನೋ ರೌಡಿ ಶೀಟರ್ ಓಪನ್ ಮಾಡಿ ರೌಡಿ ಶೀಟರ್ನ ಕ್ಲೋಸ್ ಮಾಡಕ್ಕೆ ಮತ್ತೆ ಯಾವ್ದೋ ಒಂದು ಸುಳ್ಳು ಕೇಸ್ ಹಾಕಿ ಅದನ್ನ ಕ್ಲೋಸ್ ಮಾಡಕ್ಕೆ ಇವನು ಶಿವಣ್ಣ ಆ ಮೂರು ಲಕ್ಷ ರೂಪಾಯಿ ಕೇಳವನೆ. ನಿನ್ನೆ ಕೊಡ್ಬೇಕಾದ್ರೆ ಲೋಕಾಯುಕ್ತ ಬಲೆಗೆ ಸಿಕ್ಕಾಕೊಂಡಿದ್ದಾರೆ. ಇಂಥ ಮಾನ ಮರ್ಯಾದೆ ಇಲ್ದಂತ ಕಳ್ಳರು, ದರೋಡೆಕೋರರು, ಭ್ರಷ್ಟರು ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಸಮಾಜದಲ್ಲಿ ಏನು ಮೆಸೇಜ್ ಕೊಡ್ತಾ ಇದ್ದಾರೆ? ಒಬ್ಬನ್ನಾದ್ರೂ ಒಬ್ಬನ್ನಾದ್ರೂ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಗಿರ್ಬೋದು, ದೊಡ್ಡದಾಗಿ ನಾನು ಕ್ಲೀನ್ ಚಿಟ್ ಅಂತ ಹೇಳ್ಕೊಳೋ ಅಂತ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಒಬ್ಬರನ್ನಾದ್ರೂ ಡಿಸ್ಮಿಸ್ ಮಾಡಿಲ್ಲ ರೀ. ಯಾಕೆ ಅಂತಂದ್ರೆ ಇವ್ರುಗಳು ಕೋಟಿ ಕೋಟಿ ಲಕ್ಷ ಲಕ್ಷ ಕೊಟ್ಟು ಪೋಸ್ಟಿಂಗ್ ತಗಂತಾರೆ. ನೋಡಿ, ಇವ್ ಇವನೇ ಇನ್ಸ್ಪೆಕ್ಟ್ರು ಆನಂದ ಅಂತ, ಜಾಲ ಇನ್ಸ್ಪೆಕ್ಟ್ರು, ಮೂರು ಲಕ್ಷ ರೂಪಾಯಿ ವಸೂಲಿ ಹಾಕೋರೆ. ಇವನು ಮತ್ತೆ ಇವನು ಇವನೊಬ್ಬ ದಾಂಡಿಗ ನೋಡ್ರಿ ಹೆಂಗಿದಾನೆ ಇವನು, ಆ ದೊಡ್ಡ ಕಳ್ಳನ್ ತರ ಇದ್ದಾನೆ ಇವನು. ಯಾ ಇವನು ಯಾವ ಲೆಕ್ಕದಲ್ಲಿ ಏನೋ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ತರ ಕಾಣಿಸ್ತಾನ್ರಿ? ದೊಡ್ಡ ದೊಡ್ಡ ಕಳ್ಳನ್ ತರ ಕಾಣಿಸ್ತಾನೆ, ಡಕಾಯ್ತ ಇವನು, ಒಬ್ಬ ಭ್ರಷ್ಟ ಇವನು. ಆ ಈ ಪೊಲೀಸ್ ಇಲಾಖೆಗೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ? ಆ ನಿನ್ನೆ ರಾತ್ರಿ ಎಂಟೂವರೆನಲ್ಲಿ ಮೂರ್ ಲಕ್ಷ ರೂಪಾಯಿ ಇಸ್ಕೊಬೇಕಾದ್ರೆ ಕರ್ನಾಟಕ ಲೋಕಾಯುಕ್ತವ್ರು ಇವನನ್ನ ಹಿಡ್ಕೊಂಡು ಹೋಗವ್ರೆ, ಈ ದೊಡ್ಡ ಕಳ್ಳನ್ ಹಿಡ್ಕೊಂಡು ಹೋಗವ್ರೆ. ನೋಡ್ರಿ, ಇಂತಿಂತ ಡಕಾಯಿತರು, ಕಳ್ಳರು ಭ್ರಷ್ಟರು, ಕೊಲೆಗಡಕರು ಯೂನಿಫಾರ್ಮ್ ಹಾಕೊಂಡು ಕೊಲೆ ಮಾಡೋದು, ಯೂನಿಫಾರ್ಮ್ ಹಾಕೊಂಡು ಲಾಡಿ ಬಿಚ್ಚೋದು, ಯೂನಿಫಾರ್ಮ್ ಹಾಕೊಂಡು ಎಂಡ್ರಿಗೆ ಕದ್ದಿರೋ ಚಿನ್ನದಲ್ಲಿ ಒಡವೆ ಮಾಡಿಸ್ಕೊಡೋದು. ನೋಡ್ರಿ, ನಿನ್ನೆ ಜಾಲದಲ್ಲಿ ಮೂರ್ ಲಕ್ಷ ರೂಪಾಯಿ ಲಂಚ ಇಸ್ಕೋಬೇಕಾರೆ ಈ ದೊಡ್ಡ ಕಳ್ಳ ಸಿಕ್ಕಾಕೊಂಡವನೆ. ಇವನ ಹೆಸರು ನೋಡ್ರಿ ಶಿವಣ್ಣ ಅಂತೆ. ಯಾ ನೋಡ್ರಿ, ದೇವ್ರ ಹೆಸರು ಇಟ್ಕೊಂಡು ಒಬ್ಬ ಡಕಾಯ್ತನ್ ತರ ಲಂಚ ಇಸ್ಕೊಂಡಿದ್ದಾನೆ, ಲಂಚ ಲಂಚ ಇಸ್ಕೊಂಡಿದ್ದಾನೆ. ಆ ಇವರು ಆ ಸಿ ಎಂ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ, ಆ ನೋ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ನಾಯಕತ್ವದಲ್ಲಿ ಇಂಥ ಡಕಾಯಿತರುಗಳು, ಆ ನೋಡಿ, ಆ ಪಿ ಎಸ್ ಐಗಳೇ ಮೂರು ಲಕ್ಷ ರೂಪಾಯಿ ವಸೂಲಿ ಹಾಕ್ಸವನೆ. ಇವನ ಹೆಸರು ಬೆಳಗ್ಗೆನೆ ಬಿ ಟಿ ವಿ ಅವರು ಹೊಡೆದ್ರು. ಬಿ ಟಿ ವಿ ಅವರು ಹೊಡೆದ ಮೇಲೆ ಈಗ ನಾನು ಹೊಡಿತಾ ಇದ್ದೀನಿ. ಮಾನ ಮರ್ಯಾದೆ ಏನಾದ್ರೂ ಈ ಪೊಲೀಸ್ ಇಲಾಖೆಯಲ್ಲಿ ಇರುವಂತ ಇಂಥ ಕಳ್ಳರಿಗೆ, ದರೋಡೆಕೋರರಿಗೆ, ಲೂಟಿಕೋರರಿಗೆ, ಕೊಲೆಗಾರರಿಗೆ, ಲಾಡಿ ಬಿಚ್ಚೋರ್ಗೆ, ಆಮೇಲೆ ಕದ್ದಿರ ಚಿನ್ನದಲ್ಲಿ ಒಡವೆ ಮಾಡ್ಕೊಡೋ ಇಂಥ ವ್ಯಕ್ತಿಗಳಿಗೆ ಪೊಲೀಸ್ ಇಲಾಖೆಯಲ್ಲಿ ಬರೀ ಸಸ್ಪೆಂಡ್ ಮಾಡ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ನೋಡ್ರಿ. ಇವನ ಹೆಸರು ಆ ಚಿಕ್ಕಜಾಲ ಇನ್ಸ್ಪೆಕ್ಟರ್ ಏನೋ ಆನಂದ ಅಂತೆ. ಇವನ್ ನೋಡ್ರಿ, ಇವನ್ ಮಕಾನ್ ನೋಡ್ರಿ, ಇವನೇ ನೆನ್ನೆ ಇವರು ಲೋಕಾಯುಕ್ತರು ಇವನನ್ನೇ ಎತ್ತಾಕೊಂಡು ಹೋಗಿರೋದು. ಹಾ ಆ ಮಕ ನೋಡ್ರಿ ಹಿಂಗಿದೆ, ದೊಡ್ಡ ಕಳ್ಳನ್ ತರ ಇದ್ದಾನೆ, ದೊಡ್ಡ ಡಕಾಯ್ತಾ ಇದ್ದಂಗಿದ್ದಾನೆ. ಇಂಥವ್ರನ್ನೆಲ್ಲ ಡಿಸ್ಮಿಸ್ ಮಾಡಿ ಜೈಲ್ಗೆ ಹಾಕಬೇಕು. ಬಟ್ ದಮ್ಮು ತಾ ತಾಕತ್ತಿರುವಂತ ಸರ್ಕಾರ ಎಲ್ಲಿದೆ? ಹ ಇದೆಲ್ಲ ನಡೀತಾ ಇರೋದು ಬೆಂಗಳೂರನ್ನು ಒಂದು ಚಿನ್ನದ ಗಣಿಯ ನಾಡಿನಲ್ಲಿ. ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆ ಏ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಬಿಟ್ಟು ಹೋದ್ರೆ, ಇವರು ಪೊಲೀಸರು ದೊಡ್ಡ ಡಕಾಯಿತರ ದೊಡ್ಡ ಡಕಾಯಿತರ ತೋಟ ಮಾಡಿಟ್ಟಿದ್ದಾರೆ. ಬರೀ ಡಕಾಯಿತಿ. ಫುಟ್ಪಾತ್ ಮೇಲೆ ಆ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡೋರ ಹತ್ರ ದಿನಾ ವಸೂಲಿ ನೂರು ರೂಪಾಯಿ. ಆ ಇವರು ನಿನ್ನೆ ಇದು ಏನ್ ಗೊತ್ತಾಗಿರೋದು, ಈ ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ ಅಲ್ಲಿ ರೌಡಿ ಶೀಟ್ ಓಪನ್ ಮಾಡಿ ಯಾರೋ ಮೇಲೆ ಅವನ್ ಬಂದು ಕೈ ಕಾಲು ಇಟ್ಕೊಂಡು ಅಣ್ಣ ರೌಡಿ ಅಂತ ಓಪನ್ ಮಾಡ್ಬಿಡಿ, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ, ಆಮೇಲೆ ನಾನು ಆತರ ಏನೂ ಮಾಡಿಲ್ಲ ಅಂತಂದ್ರೆ ರೌಡಿ ಶೀಟ್ ನ ಕ್ಲೋಸ್ ಮಾಡಕ್ಕೆ ಒಂದು ಲಕ್ಷ ರೇ ಹೋಮ್ ಮಿನಿಸ್ಟರ್ ರೌಡಿ ಶೀಟರ್ ಹಾಕೋದು ವಸೂಲಿ ಮಾಡಕ್ಕೇನ್ರಿ? ನಿಜವಾದ ರೌಡಿಗಳು ನಿಮ್ಮ ಪೊಲೀಸ್ ಇಲಾಖೆಯಲ್ಲಿರುವ ಪೋಲಿಗಳು, ಆ ಯೂನಿಫಾರ್ಮ್ ಹಾಕೊಂಡ್ರು ಕಚಡ ಭ್ರಷ್ಟ ಅಧಿಕಾರಿಗಳು. ಇವ್ರನ್ನ ಅಧಿಕಾರಿ ಅಂತ ಹೇಳ್ಬೇಕಾ, ಇವ್ರನ್ನ ಡಕಾಯಿತರು ಅಂತ ಹೇಳ್ಬೇಕಾ? This is the question Karnataka is asking. ಅಲ್ರಿ, ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಮಾಡಿ ನಾವುಗಳು ಲಂಚ ಕೊಟ್ಟು ರೌಡಿ ಶೀಟ್ ಹಾಕ್ಸ್ಕೊಂಡು ಫಾಲ್ಸ್ ಕೇಸ್ ಹಾಕ್ಸ್ಕೊಂಡು ಇವ್ರಿಗೆ ಅದಕ್ಕೂ ಲಂಚ ಕೊಟ್ಟು ನಿನ್ನೆ ಚಿಕ್ಕ ಜಾಲದಲ್ಲಿ ನಡೆದಿರೋದು. ಅವನ್ ಯಾರೋ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿದಾರೆ. ರೌಡಿ ಶೀಟರ್ ಓಪನ್ ನೋಡ್ರಿ, ಇವರು ಪೊಲೀಸ್ ಸ್ಟೇಷನ್ ಓಪನ್ ಮಾಡಿರೋದು ಕ್ರಿಮಿನಲ್ ಯೂನಿವರ್ಸಿಟಿ ಇದು. ಏನಕ್ಕೆ ಅಂತಂದ್ರೆ ಯಾವನ್ ಬೇಕಾದ್ರೆ ಕರ್ಕೊಂಬಂದು ಅವನಿಗೆ ಫಾಲ್ಸ್ ಕೇಸ್ ಹಾಕು, ರೌಡಿ ಶೀಟರ್ ಓಪನ್ ಮಾಡು. ರೇ ಹೋಮ್ ಮಿನಿಸ್ಟರ್, ರೌಡಿ ಶೀಟರ್ಗಳು ಓಪನ್ ಮಾಡೋದು ನಿಮ್ಮ ಪೊಲೀಸರು ವಸೂಲಿ ಮಾಡಕ್ರಿ, ಗೊತ್ತಾ? ಇದು ನಿಜವಾದ ರೌಡಿಗಳು ಆ ಕಾಕಿ ಯೂನಿಫಾರ್ಮ್ ಹಾಕೊಂಡು ಈ ಬೆಳಗ್ಗೆ ಎದ್ರೆ ಭಿಕ್ಷೆ ಬೇಡೋ ಈ ಬೇವರ್ಸಿಗಳಲ್ವಾ? ಆ ನಾನು the day I become C M, ಲೇ ನಾನೇನಾದ್ರೂ ಸಿ ಎಂ ಆಗ್ಬಾರ್ದು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. The day I become C M, I will show what is the power of the government. ನಿಮ್ಮಂತ ನಿಮ್ಮಂತ ಭ್ರಷ್ಟರಿಗೆ ಮೇಲೆ ಇರೋ ಚರ್ಮ, ಡರ್ಮಿಸ್, ಎಪಿಡರ್ಮಿಸ್ ಲೇಯರ್ಗಳಿದೆಯಲ್ಲ, ನಿಮ್ಮ ಕೈಯಲ್ಲೇ ನಿಮ್ಮ ಕೈಯಲ್ಲೇ ಅದನ್ನ ಆಪರೇಷನ್ ಮಾಡಿ ತೆಗಿಸ್ತೀನಿ. ನಿಮಗೆ ಕೊಬ್ಬೇನು ಗೊತ್ತೇನ್ರೋ? ಆ ಸದಾಶಿವನಗರಕ್ಕೆ ಹೋಗಿ ಅವನವನೆಲ್ಲ ಗೂಂಡ, ಆ ಗೂಂಡಾಗೆ ಕೋಟಿ ಕೋಟಿ ಲಂಚ ಕೊಟ್ಟು ಪೋಸ್ಟಿಂಗ್ ಮಾಡ್ಸ್ಕೊಂಬತ್ತೀರಾ? ಚಿಕ್ಕ ಜಾಲಕ್ಕೆ ಎರಡೂವರೆ ಕೋಟಿ ಲಂಚ ಅಂತೆ. ಚಿಕ್ಕ ಜಾಲದಲ್ಲಿ ಒಬ್ಬ ಇನ್ಸ್ಪೆಕ್ಟರ್ಗೆ ಎರಡೂವರೆ ಕೋಟಿ ಲಂಚ, ಎರಡೂವರೆ ಕೋಟಿ ಇಲ್ಲ ಆ ಸದಾಶಿವನಗರದಲ್ಲಿ ಕೊಟ್ಟುಬಿಟ್ಟು ಬಂದು ಇಲ್ಲಿ ಬಂದು ಜನರನ್ನ ಲೂಟಿ ಮಾಡುವಂತ ಇಂಥ ಬೇವರ್ಸಿಗಳು. ಅಲ್ಲ ಅಲ್ಲ ಲೇ, ಈ ಬೇವರ್ಸಿ ಕೆಲಸ ಮಾಡಕ್ಕೆ ಆ ಕಾಕಿ ಯೂನಿಫಾರ್ಮ್ ಯಾಕೆ ಹಾಕೊಂತೀರಾ? ಎಲ್ಲ ಒಂದ್ ಕಡೆ ಆ ಆ ಕಾಕಿಗೆ, ಆ ಪೊಲೀಸ್ ಇಲಾಖೆಗೆ ಮಾನ ಮರ್ಯಾದೆ ಎಲ್ಲಾ ತೆಗಿತೀರಲ್ರೋ? ಅಲ್ಲ, ನಿಮ್ಮಂತ ಲೂಟಿಕೋರರು ಅದು ಬೆಂಗಳೂರನ್ನ ನೀವು ಡಕಾಯಿತಿ ಮಾಡಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀರಾ. ಬೇರೆ ಊರಲ್ಲಿ ಕಾಸು ಸಿಗಲ್ಲ, ಬೆಂಗಳೂರಲ್ಲಿ ಲೂಟಿ ಲೂಟಿ ಲೂಟಿ, ಲಂಚ ಲಂಚ, ಇನ್ ಇನ್ನೇನ್ ಬಿಟ್ಟಿದ್ದೀರಾ? ಅವನು ಸೂರ್ಯನಗರ ಇನ್ಸ್ಪೆಕ್ಟರ್ ಸಂಜೀವ ಆ, ಕದ್ದಿರ ಎರಡು ಕೆಜಿ ಚಿನ್ನನ ಎಂಡ್ರಿಗೆ ಒಡವೆ ಮಾಡ್ಕೊಡ್ತಾನೆ. ಇವನ್ ಚಾಮರಾಜಪೇಟೆ ಮಂಜ ಡ್ರಗ್ಸ್ ನ ಮಾರಿ ಹನ್ನೊಂದು ಜನ ಎ ಸಿ ಪಿ ಚಂದನ್ ಎನ್ಕ್ವೈರಿಯಲ್ಲಿ ತಗಲಾಕೊಂಡು ಸಸ್ಪೆಂಡ್ ಆಗ್ತಾರೆ. ಇವನು ಕೋರ್ಮಂಗ್ಲ ಅವನು ಮತ್ತೆ ಇವನು ಯಾರೋ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ತಿಂಗಳಿಗೆ ಒಂದು ಕೋಟಿ ವಸೂಲಿ, ತಿಂಗಳಿಗೆ ಒಂದು ಕೋಟಿ ಪಬ್ಬು ಬಾರ್ಗಳ ಹತ್ರ. ನಿಮ್ಗೆ ಲೇ, ನಿಮ್ಗೆ ಹೊಟ್ಟೆ ಒಳಗಡೆ ಅನ್ನ ಹೆಂಗೋ ಹೋಗುತ್ತೆ, ಹೊಟ್ಟೆಗೇನು ಅನ್ನ ತಿಂತೀರಾ, ಗೊಬ್ಬರ ತಿಂತೀರಾ ನೀವು? ನೀವು ಕಾಕಿ ಹಾಕೊಂಡು ನೀವು ಲೂಟಿಕೋರ್ರ, ಡಕಾಯ್ತರ, ಕೊಲೆಗಡ್ಕರ ಎಲ್ಲ ಮಾಡ್ಬಿಟ್ರಿ. ಅವನು ವಿವೇಕ್ ನಗರ ಇನ್ಸ್ ವಿವೇಕ್ ನಗರ ಪೊಲೀಸರು ಅವ್ನ್ ಯಾರೋ ದರ್ಶನ್ ಎತ್ತಕೊಂಬಂದು ಎಫ್ ಐ ಆರ್ ಮಾಡಿದಿರ ಕೊಲೆನೇ ಮಾಡ್ಬಿಟ್ರು ಅಲ್ರೋ. ಈ ಬಾಳ್ ಬಾಳ್ತಿರಲ್ಲ, ನಿಜವಾಗ್ಲೂ ನಿಮಗೆ ಮಾನ ಮರ್ಯಾದೆ ಇದು ಪೊಲೀಸ್ ಇಲಾಖೆನ, ಡಕಾಯ್ತರ ಇಲಾಖೆನ, ಭ್ರಷ್ಟರ ಇಲಾಖೆನ, ಕಳ್ಳರ ಇಲಾಖೆನ? ಈಗ ಜನ ಕೇಳ್ತಾ ಇದಾರೆ. The people are asking. ಅಲ್ರೇ, ಪ್ರತಿ ದಿನ ಪ್ರತಿ ದಿನ ಕಳೆದ ಎರಡು ತಿಂಗಳಿಂದ ನೂರ ತೊಂಬತ್ತು ಜನ ಸಸ್ಪೆಂಡ್ ಆಗಿದ್ದಾರೆ. ಒಬ್ಬನ್ನು ಕೂಡ ಡಿಸ್ಮಿಸ್ ಮಾಡಿಲ್ಲ ಈ ಕಾಂಗ್ರೆಸ್ ಸರ್ಕಾರ. ಈ ಅಹಿಂದ ಜನರ ಪರವಾಗಿ ಭ್ರಷ್ಟಾಚಾರ ಮುಕ್ತ ಅಂತ ಇದೇ ಡಿ ಕೆ ಶಿವಕುಮಾರ್, ಇದೇ ಸಿ ಎಂ ಸಿದ್ದರಾಮಯ್ಯ, ಇದೇ ರಾಹುಲ್ ಗಾಂಧಿ ಹೇಳಿ ಬರೀ ಡಕಾಯಿತರು, ಬರೀ ಲೂಟಿಕೋರ್ಗಳಿಗೆ ಏನೋ ಲಂಚ ಇಸ್ಕೊಂಡು ಪೋಸ್ಟಿಂಗ್ ಕೊಟ್ಟು ಅವರನ್ನ ಜನರ ಹತ್ರ ಲೂಟಿ ಮಾಡಕ್ಕೆ. ಏಯ್, ದಮ್ಮು ತಾಕತ್ತಿದ್ಯಾ?
ನೂರ ತೊಂಬತ್ತು ಜನ ಸಸ್ಪೆಂಡ್ ಮಾಡಿದ್ರಲ್ಲ, ಡೇ ಟು ಡೇ ಬೇಸಿಸ್ ಮೇಲೆ ಅವ್ರ ಮೇಲೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ನಡೆಸಿ ಡಿಸ್ಮಿಸ್ ಮಾಡಿ ಅವ್ರನ್ನ ಜೈಲಿಗೆ ಕಳ್ಸಿ. ಒಬ್ಬರನ್ನು ಡಿಸ್ಮಿಸ್ ಮಾಡಲ್ಲ, ಒಬ್ಬರನ್ನು ಜೈಲಿಗೆ ಕಳ್ಸಲ್ಲ. ಅವರು ಸಸ್ಪೆಂಡ್ ಮಾಡೋದು, ಅವ್ರು ಹೋಗಿ ಲಂಚ ಕೊಟ್ಟು ಅಲ್ಲೆಲ್ಲ ಒಂದ್ ಕಡೆ ಲಂಚ ಕೊಟ್ಟು ಮತ್ತೆ ಮತ್ತೆ ಅವ್ರು ವಾಪಸ್ಸು ಡ್ಯೂಟಿಗೆ ಬಂದು ಮತ್ತೆ ಲೂಟಿ ಮಾಡೋದು. ಅಲ್ರೇ ರೇ ಹೋಮ್ ಮಿನಿಸ್ಟರ್, ನಿಮ್ಗೆ ದಮ್ಮು ತಾಕತ್ತಿದ್ರೆ ಒಬ್ಬನ್ನಾದ್ರೂ ಒಬ್ಬನ್ನಾದ್ರೂ ಡಿಸ್ಮಿಸ್ ಮಾಡಿ. ಇವಾಗ ಸಿಗಾಕೊಂಡವನಲ್ಲ ಅವನು, D C P North East Sajith Sajith Bengaluru. ಈ ಡಿ ಸಿ ಪಿ ಸಜಿತ್ ಬಂದು ಮೂರು ವರ್ಷ ಆಯ್ತು. ನನ್ಗೆ ಯಾರೋ ಹೇಳಿದ್ರು ಬೈರತಿ ಸುರೇಶ್ಗೆ ತುಂಬಾ ಕ್ಲೋಸ್ ಅಂತೆ, ಅವರೇ ಹಾಕಿಸ್ಕೊಂಬಂದು ಇಲ್ಲಿ ಕೆಲಸ ಮಾಡಿಸ್ತಾವ್ರೆ ಅಂತ. ರೇ ಬೈರತಿ ಸುರೇಶ್, ನೀವು ನೀವೇ ಅಂತ ಹಾಕ್ಸ್ಕೊಂಬಂದಿದ್ದು ಈ ಡಿ ಸಿ ಪಿ ನಾರ್ತ್ ಈಸ್ಟ್ಗೆ, ನಿಜಾನಾ ಗೊತ್ತಿಲ್ಲ, ಬಟ್ ಜನ ಆತರ ಮಾತಾಡ್ಕೊಂಬರ್ತಾರೆ. ಇವರು D C P North East Sajith ಅನ್ನೋ ವ್ಯಕ್ತಿ ಈ ಡಿ ಸಿ ಪಿ ಬೈರತಿ ಸುರೇಶ್ ಅಂತ ಹಾಕಿಸ್ಕೊಂಡ್ ಬಂದಿದ್ದು. ಹಾಕಿಸ್ಕೊಂಬಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಕಳ್ತನ, ರಿಯಲ್ ಎಸ್ಟೇಟು, ಲಂಚ ಬಾಕುತನ, ಹೆಣ್ಮಕ್ಳು ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಲ್ಲ. ಅಲ್ಲಿ ನೋಡಿ, ಅಮೃತಹಳ್ಳಿ ಪೊಲೀಸವನು ಯಾರೋ ಅಶ್ಲೀಲವಾಗಿ ನೋಡ್ತಾನೆ ಅಂತ ಹೋಗಿ ಕಂಪ್ಲೇಂಟ್ ಕೊಟ್ಟು ವಿಡಿಯೋ ತೋರ್ಸಿದ್ರೆ ಅಮೃತಹಳ್ಳಿ ಪೊಲೀಸವನು ಎಫ್ ಐ ಆರ್ ಮಾಡಲ್ಲ. ಆ ಕೊಡಗೇಹಳ್ಳಿ ಅವನು ಬರೀ ರಿಯಲ್ ಎಸ್ಟೇಟು. ಈಗ ಜಾಲದವನು ರೌಡಿ ಶೀಟರ್ನ ತೆಗಿಯಕ್ಕೆ ಅಲ್ರ ಲೇ, ರೌಡಿ ಶೀಟರ್ನ ಓಪನ್ ಮಾಡಕ್ಕೆ ನೀವು ವಸೂಲಿ ಮಾಡಕ ಓಪನ್ ಮಾಡೋದು, ಓ ಹಂಗಾರೆ ಬ್ರ್ಯಾಂಡು ರೌಡಿ ಶೀಟರ್ ಓಪನ್ ಮಾಡು, ತಿಂಗಳಿಗೆ ಹತ್ತು ಸಾವಿರ ವಸೂಲಿ ಹಾಕು. ಈ ಮಟ್ಟಕ್ಕೆ ಪೊಲೀಸ್ ಠಾಣೆಗಳನ್ನ ಗಬ್ಬೆ ಬಿಡಿಸಿದಿರಲ್ಲ. ನನಗೆ ನನಗೆ ಮೊದಲು ಪ್ರಶ್ನೆ ಏನಂತಂದ್ರೆ, ನಿಜವಾಗ್ಲೂ ಸರ್ಕಾರ ಇದೆಯಾ ನೋಡ್ರಿ? ನೀವು ಓಟ್ ಹಾಕಿರೋ ಸರ್ಕಾರ ಇಂಥ ಭ್ರಷ್ಟರಿಗೆ, ಕಳ್ಳರಿಗೆ, ದರೋಡೆಕೋರರಿಗೆ, ಕೊಲೆಗಾರರಿಗೆ ಪೋಸ್ಟಿಂಗ್ ಕೊಟ್ಟು ಕೋಟಿ ಕೋಟಿ ಇಸ್ಕೊಂಡು ಪೋಸ್ಟಿಂಗ್ ಕೊಡೋದು, ಕಳ್ತನ ಮಾಡಿ ಅಂತ ಬಿಡೋದು. ಇವರು ಪುಕ್ಸಟ್ಟೆ ಯಾರ ಮೇಲೆ ಬೇಕಾದ್ರೂ ರೌಡಿ ಶೀಟರ್ ಹಾಕ್ತಾರೆ, ಯಾರ ಮೇಲೆ ಬೇಕಾದ್ರೂ ಎಫ್ ಐ ಆರ್ ಹಾಕ್ತಾರೆ, ಯಾರ ಮೇಲೆ ಬೇಕಾದ್ರೂ ಮನೆ ನುಗ್ತಾರೆ ಅಲ್ವೇನ್ರ? ಅದಕ್ಕೋಸ್ಕರ ಅಲ್ಲ ನೀವು ಹಾಕೊಂಡಿರೋದು. ಕಾಸು ಕೊಡಿ, ಯಾರನ್ನ ಬೇಕಾದ್ರೆ ಕೊಲೆ ಮಾಡ್ತಾರೆ. ಆ ವಿವೇಕ್ ನಗರದವನು, ವಿವೇಕ್ ನಗರ ಪೊಲೀಸರು ಕೊಲೆ ಕೂಡ ಮಾಡ್ಬಿಟ್ರು ಕಸ್ಟಡಿನಲ್ಲಿ. ಈ ಮಟ್ಟಕ್ಕೆ ಪೊಲೀಸ್ ಇಲಾಖೆ, ಏಯ್ ಹಂಗಾರೆ ಈಗ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಪೊಲೀಸರು ಯಾಕೆ ಬೇಕು? ಏನು ವಸೂಲಿ ಮಾಡಕ, ಭ್ರಷ್ಟಾಚಾರ ಮಾಡಕ, ಕದ್ದಿರೋ ಚಿನ್ನದಲ್ಲಿ ಎಂಡ್ರಿಗೆ ಒಡವೆ ಮಾಡ್ಕೊಡಕ? ಮಾನ ಮರ್ಯಾದೆ ಏನಾದ್ರೂ ಇದೆಯಾ ನಿಮ್ಗೆ? ಮಾನ ಮರ್ಯಾದೆ ಏನಾದ್ರೂ ಇದೆಯೇನೋ ನಿಮ್ಗೆ? ಆ I don't mind. ನಿಮ್ಮಂತ ಭ್ರಷ್ಟರಿಗೆ ಯಾವುದೇ ಕಾರಣಕ್ಕೂ ಮರ್ಯಾದೆ ಕೊಡುವಂತ ಅವಶ್ಯಕತೆನೇ ಇಲ್ಲ. ಯಾವ ಸೀಮೆನಲ್ಲಿ ರೆಸ್ಪೆಕ್ಟ್ ಕೊಡ್ಬೇಕ್ರೋ ನಿಮ್ಗೆ? ಆ ಅಲ್ಲ ನೋಡಿ, ಆ ನಿನ್ನೆ ನಿನ್ನೆ ಚನ್ನಪಟ್ಟಣ ಈಸ್ಟ್ ಪೊಲೀಸ್ ಸ್ಟೇಷನ್ ಅವರು ನಮ್ಮ ಕ್ಲೈಂಟ್ಗೆ ನಾಲ್ಕು ಜನಕ್ಕೆ ರೌಡಿ ಶೀಟ್ ಓಪನ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟವ್ರೆ. ಅವನ್ ಯಾರೋ ಫೈರೋಜ್ ಖಾನ್ ಅಂತೆ. ಎಸ್ I ಏನಕ್ಕೆ ಅಂತಂದ್ರೆ ಅವ್ರುಗಳು ಜಮೀನು, ಅವ್ರದ್ದು ತಾತ ಎಪ್ಪತ್ತೈದು ಎಕರೆ ಬಿಟ್ಬಿಟ್ಟು ಹೋಗಿದ್ದಾನೆ ಚನ್ನಪಟ್ಟಣದಲ್ಲಿ. ಅವ್ರ ಅದಕ್ಕೆ ಆ ಏನೋ ಕೋರ್ಟ್ಗೆ ನಮ್ಮಂತವ್ರಿಗೆ ತಂದು ಕೊಟ್ಟು ಸರ್ ಇದನ್ನ ಫೈಟ್ ಮಾಡಿ ಲೀಗಲಿಗೆ ಅಂತ ಕೊಟ್ರೆ ಅವ್ರು ಅವ್ರುಗಳಿಗೆ ರೌಡಿ ಶೀಟ್ ಓಪನ್ ಮಾಡ್ತೀನಿ ಅಂತ ಆ ಚನ್ನಪಟ್ಟಣ ಚನ್ನಪಟ್ಟಣ ಎಸ್ ಪಿ ಅವರೇ, ಆ ಆ ಚನ್ನಪಟ್ಟಣ ಈಸ್ಟ್ ಪೊಲೀಸ್ ಸ್ಟೇಷನ್ ಅವರು ಆ ರಿಯಲ್ ಎಸ್ಟೇಟ್ ಮಾಡ್ತಾರಲ್ರಿ. ಎಸ್ ಪಿ ಆಗಿ ನೀವು ನೋಡಿ, ನೀವು ನೀವು ನಿಮ್ ಜಮೀನ್ಗೆ ಓಡಾಡ್ತಾ ಇದ್ದೀರಾ, ಅವ್ರ ಮೇಲೆ ಫಾಲ್ಸ್ ಕೇಸ್ ಹಾಕೋದು, ರೌಡಿ ಶೀಟ್ ಓಪನ್ ಮಾಡೋದು, ಅವ್ರಿಗೆ ಹೇಳೋದು ಈ ಜಮೀನ ಬಿಟ್ಬಿಟ್ರೆ ನಿಮ್ಗೆ ರೌಡಿ ಶೀಟ್ ತೆಗಿತೀನಿ ಅಂತ. ಹಂಗಾರೆ ಈ ಕರ್ನಾಟಕದಲ್ಲಿ ಪೊಲೀಸರು ರೌಡಿ ಶೀಟರ್ಗಳ ರೌಡಿ ಶೀಟ್ ಓಪನ್ ಮಾಡೋದು ಸೆಟ್ಲ್ಮೆಂಟ್ಗೆ ಅಂತ ಆಯ್ತು ಅಲ್ವಾ? ಅಲ್ರೇ ಅಲ್ಲೋ, ಈ ಬಾಳ್ ಬಾಳದ್ ಬದಲು ಆ ಬಾಂಬೆಗೋ ಕಲ್ಕಟ್ಟಾಗೋ ಡೆಲ್ಲಿಗೋ ಅಥವಾ ಬಾಂಗ್ಲಾದೇಶಕ್ಕೋ ಹೋಗಿ ಅದೇನೋ ಮಾಮ ಕೆಲಸ ಮಾಡ್ತಾರಲ್ಲ, ಆ ಕೆಲಸ ಮಾಡ್ಬೋದಲ್ಲ. ಆ ಕರ್ನಾಟಕದಲ್ಲಿ ನೂರ ತೊಂಬತ್ತು ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಈ ಈ ಈ ಕಾಂಗ್ರೆಸ್ ಸಿದ್ದರಾಮಯ್ಯನ ಸರ್ಕಾರ, ಈ ಕಾಂಗ್ರೆಸ್ ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಸರ್ಕಾರ, ಈ ಕಾಂಗ್ರೆಸ್ ಡಿ ಕೆ ಶಿವಕುಮಾರ್ ಸರ್ಕಾರ ಒಬ್ಬರನ್ನು ಡಿಸ್ಮಿಸ್ ಮಾಡಿಲ್ಲ. ಯಾಕೆ ಅಂತಂದ್ರೆ ಅವರೆಲ್ಲ ಲಂಚ ಕೊಡ್ತಾರೆ. ಲಂಚ ಕೊಟ್ಟ ಮೇಲೆ ಅವ್ರನ್ನ ಮತ್ತೆ ರಿವೋಕ್ ಮಾಡೋದು, ಮತ್ತೆ ಕೆಲಸ ಕೊಡೋದು, ಅವ್ರು ಮತ್ತೆ ಲೂಟಿ ಮಾಡೋದು. ಈ ಮಟ್ಟಕ್ಕೆ ಆ ಏನೋ ಏನೋ ಕಾಂಗ್ರೆಸ್ ಸರ್ಕಾರ ಬಂದು ನಿಂತಿದೆ. ನನಗೇನು ಇಲ್ಲ, ನನಗೇನು ಆಗ್ಬೇಕಾಗಿಲ್ಲ. ಓಕೆ, ಆ ಈ ಬೆಂಗಳೂರಲ್ಲಿರೋ ಡಿ ಸಿ ಪಿಗಳಿಗೆ ಒಬ್ಬೊಬ್ಬ ಮಿನಿಸ್ಟರ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರ್ತಾನೆ. ಅವನು ಆ ಒಬ್ಬ ಮಿನಿಸ್ಟರ್ ಹಾಕೊಂಬಂದ ಅಂತಂದ್ರೆ ಅವನು ಏನ್ ಹೇಳಿದ್ರು ಮಾಡ್ತಾರೆ. ಆ ಮಟ್ಟಕ್ಕೆ ಈ ಬೆಂಗಳೂರಲ್ಲಿರೋ ಡಿ ಸಿ ಪಿಗಳು ಕೆಲಸ ಮಾಡ್ತಾವ್ರೆ. ಬೆಂಗಳೂರಲ್ಲಿರೋ D C P north east Sajith ಮೂರು ವರ್ಷ ಆಯ್ತು ಬಂದು. ಎರಡ್ ಸಾವಿರದ ಹದಿನೆಂಟು ಡಿವೈಎಸ್ ಪಿ ಅಪಾಯಿಂಟ್ಮೆಂಟ್, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ I P S ತಗೊಂತಾನೆ. ಒಂದು I P S promotion ಬರ್ಬೇಕು ಅಂತಂದ್ರೆ ಮಿನಿಮಮ್ ಹತ್ತರಿಂದ ಹದಿನೈದು ವರ್ಷ ಬೇಕು. ಆದ್ರೆ ಈ D C P north east Sajith ಕೇವಲ ಮೂರು ವರ್ಷದಲ್ಲಿ I P S ನ ತಗೊಂಡಿದ್ದಾನೆ. ಲೆಕ್ಕ ಹಾಕೊಳ್ಳಿ ಏನ್ ಕೆಲಸ ಮಾಡುತ್ತೆ ಅಂತ ನೀವು ಲೆಕ್ಕ ಹಾಕೊಳ್ಳಿ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕರ್ನಾಟಕದ ಪೊಲೀಸರು ಇಷ್ಟು ಕುಲ್ಗೆಟ್ ಹೋಗಿದ್ದೀರಲ್ಲ, ಡಕಾಯಿತಿ ಮಾಡ್ತಿರಲ್ಲ, ಎ ಟಿ ಎಂ ದರೋಡೆ ಮಾಡ್ತಿರಲ್ಲ, ಹೆಣ್ಮಕ್ಳನ್ನ ಮಂಚ ಕರಿತೀರಲ್ಲ, ಆ ವಿವೇಕ್ ನಗರದನ್ನು ಕೊಲೆ ಮಾಡ್ತಿರಲ್ಲ, ನಿಮ್ಗೆ ಕಿಂಚಿತ್ತಾದ್ರೂ ನೈತಿಕತೆ ಇದೆಯಾ? ನಾವಂತೂ ಹೇಳಿಲ್ಲ. ಲಂಚ ಕೊಟ್ಟು ಐವತ್ ಲಕ್ಷ ಲಂಚ ಕೊಟ್ಟು ಪಿ ಎಸ್ ಐ ಆಗುವಂತ ನಾವ್ ಯಾರೂ ಹೇಳಿಲ್ಲ. ನಿನ್ಗೆ ಕೊಡಗಳ್ಳಿ ಸ್ಟೇಷನ್ಗೆ ಎರಡು ಕೋಟಿ ಕೊಟ್ಟು ಲಂಚ ಕೊಟ್ಟು ಪೋಸ್ಟಿಂಗ್ ಹಾಕ್ಸ್ಕಂತ ನಾವ್ ಹೇಳಿಲ್ಲ. ನಿನ್ಗೆ ಪ್ರಮೋಷನ್ಗೆ ಲಂಚ ಕೊಡು ಅಂತ ನಾವ್ ಹೇಳಿಲ್ಲ. ನಾವ್ ಏನು ಹೇಳಿಲ್ಲ ಅಂದ್ಮೇಲೆ ನಿಮ್ಮ ತೀಟೆಗಳಿಗೆ ನೀವು ಲಂಚ ಕೊಟ್ಟು ಏನೋ ಅಪಾಯಿಂಟ್ಮೆಂಟ್ ತಗೊಳೋದು, ಲಂಚ ಕೊಟ್ಟು ಪೋಸ್ಟಿಂಗ್ ತಗೊಳೋದು, ಕೋಟಿ ಕೋಟಿ ಲಂಚ ಕೊಟ್ಟು ಪ್ರಮೋಷನ್ ತಗೊಳೋದು, ಜನರನ್ನ ಬಂದು ಲೂಟಿ ಮಾಡೋದು. ನೋಡ್ರಿ, ರೌಡಿ ಶೀಟರ್ ಓಪನ್ ರೌಡಿ ಶೀಟರ್ನ ಕ್ಲೋಸ್ ಮಾಡಕ್ಕೆ ಜಾಲ ಪೊಲೀಸ್ ಸ್ಟೇಷನ್ ಫಿಕ್ಸ್ ಮಾಡಿರೋ ರೇಟು ಒಂದು ಲಕ್ಷ. ಆ ಇವರೇ ಹಾಕಿರುವಂತ ಸುಳ್ಳು ಕೇಸನ್ನ ಕ್ಲೋಸ್ ಮಾಡಕ್ಕೆ ಎರಡು ಲಕ್ಷ, ಟೋಟಲ್ ಮೂರ್ ಲಕ್ಷ, ಮೂರು ಪಂಗನಾಮ.
ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ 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 ವೆಂಕಟರಮಣ ಗೋವಿಂದ, ಏಡುಕುಂಡ್ಲವಾಡ ಗೋವಿಂದ, ಬೆಂಗಳೂರು ಪೊಲೀಸರು ಗೋವಿಂದ, ಭಿಕ್ಷೆ ಬೇಡೋ ಪೊಲೀಸರು ಬೆಳಗ್ಗೆ ಎದ್ರೆ ಲಂಚಕೋರ್ರು. ಅಲ್ಲ, ನಿಮ್ಗೊಂದು ಸಪರೇಟ್ ಹಾಡೇ ಹೇಳ್ಬೇಕು ಅಂತ ಅನ್ಸುತ್ತೆ. ಯಾ ನಾಚಿಕೆ ನೋಡ್ರಿ, ಬಿಜೆಪಿ ಅವರು ಭ್ರಷ್ಟರು ಅಂತ ಕಾಂಗ್ರೆಸ್ ಓಟ್ ಹಾಕ್ರಿ, ಕಾಂಗ್ರೆಸ್ ಅವ್ರು ಮಾಡ್ತಾರದ್ ನೋಡ್ರಿ, ಬೆಳಗ್ಗೆ ಎದ್ರೆ ಲೂಟಿ ಮಾಡ್ತಾರೆ ಪೊಲೀಸರು, ಅವ್ರ ಮೇಲೆ ಯಾವುದೇ ಕ್ರಮ ಜರುಗಿಸಲ್ಲ. ಯಾಕೆ ಅಂತಂದ್ರೆ ಇವ್ರಿಗೂ ಲೂಟಿ ಮಾಡೋರೇ ಬೇಕು. ಯಾಕೆ ಅಂತಂದ್ರೆ ಜನರನ್ನ ಲೂಟಿ ಮಾಡಿದ್ರೆ ಲಂಚ ಬರೋದು, ಲಂಚವನ್ನ ತಗೊಂಡು ಜೀವನ ಮಾಡುವಂತ ಇಂಥ ಬೇವರ್ಸಿಗಳಿಗೆ I don't mind. ಲಂಚ ತಗೊಂಡ್ರೆ ನೀನೊಬ್ಬ ಬೇವರ್ಸಿನೇ, ಲಂಚ ಅಲ್ಲ ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ರೆ ನೀನೊಬ್ಬ ಬೇವರ್ಸಿನೇ, ನೀನು ಕಾಕಿ ಯೂನಿಫಾರ್ಮ್ ಹಾಕೊಂಡ್ರು ಅಂತ ಒಬ್ಬ ಕ್ರಿಮಿನಲ್ಲು, ನೀನು ಕಾಕಿ ಯೂನಿಫಾರ್ಮ್ ಹಾಕೊಂಡ್ರೆ ಒಬ್ಬ ದರೋಡೆಕೋರ, ನೀನು ಕಾಕಿ ಯೂನಿಫಾರ್ಮ್ ಹಾಕೊಂಡ್ರೆ ಒಬ್ಬ ರೇಪಿಸ್ಟು. ಅವ್ನು ನೋಡ್ರಿ ಡಿ ಜೆ ಹಳ್ಳಿ ಸುನೀಲ ಯಾವ್ದೋ ಹೆಣ್ಮಗಳ ಜೊತೆ ಅಸಭ್ಯವಾಗಿ ನಡ್ಕೊಂಡ. ಅದೇ ಸ್ಟೇಷನ್ ಅಲ್ಲಿ ಒಬ್ಬ ಎ ಎಸ್ ಐ ಪ್ರಕಾಶ ಮಂಚಕ್ ಬಾ ಅಂತಾನೆ. ಇನ್ ಏನ್ ಬಿಟ್ಟಿದ್ದಾರೆ? ದಾ ದಾವಣಗೆರೆಯಲ್ಲಿ ಆ ಡಕಾಯಿತಿ ಮಾಡ್ತಾರೆ. ಬೆಂಗಳೂರಲ್ಲಿ ಅವನ Annappa Nayak head constable A T M ದರೋಡೆ ಮಾಡ್ತಾನೆ ಏಳು ಕೋಟಿ ರೂಪಾಯಿ. ಅವನ್ ಯಾರೋ ಮಾಲೂರು ಏನೋ ಹೆಡ್ ಕಾನ್ಸ್ಟೇಬಲ್ ಕಿಡ್ನಾಪ್ ಮಾಡಿ ಕೋರ್ಮಂಗಲದಲ್ಲಿ ಇಪ್ಪತ್ತು ಲಕ್ಷ ಲೂಟಿ ಮಾಡ್ತಾನೆ. ಏನು ಏನು ಉಳಿಸಿದ್ದೀರಾ ನೀವು? ಪೊಲೀಸ್ ಇಲಾಖೆನ, ಕಳ್ಳರ ಇಲಾಖೆನ, ಡಕಾಯಿತರ ಇಲಾಖೆನ, ರೇಪಿಸ್ಟ್ಗಳ ಇಲಾಖೆನ, ಕೊಲೆಗಾರರ ಇಲಾಖೆನ? ಅಲ್ರೋ ಲೇ, ನೀವು ಮಾತ್ರ ಒಂದ್ ಎಫ್ ಐ ಆರ್ ಆದ್ರೆ ರೌಡಿ ಶೀಟ್ ಓಪನ್ ಮಾಡ್ಬೇಕು. ನೀವುಗಳು ಡಕಾಯಿತಿ ಮಾಡಿದ್ರೆ ನಿಮ್ಮೇಲೆ ಯಾಕೆ ರೌಡಿ ಶೀಟ್ ಓಪನ್ ಮಾಡಲ್ಲ? ನಿಜವಾದ ರೌಡಿಗಳು ನೀವೇ ಕಂಡ್ರೋ. ನನ್ಗೆ ಹೇಳಕ್ಕೆ ಏನು ಸಮಸ್ಯೆ ಇಲ್ಲ. ಕೋಟಿ ಕೋಟಿ ಲಂಚ ಕೊಟ್ಟು ಯಾವ್ದೋ ಮಿನಿಸ್ಟರ್ಗೆ ಬಕೆಟ್ ಹಿಡಿದು ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡೋ ನಿಮ್ಮಂತವ್ರು ಯಾವ ಡಕಾಯಿತ್ರಿಗೂ ಕಮ್ಮಿ ಇಲ್ಲ. ನಾ the day ನಾನೇನಾದ್ರೂ ಸಿ ಎಂ ಆಗಬೇಕು, ಪ್ರೇ ಟು ಗಾಡ್. ಅಲ್ಲ, ನೀವೇ ಬೇಡ್ಕೊಳ್ಳಿ ನಾನ್ ಸಿ ಎಂ ಆಗ್ಬಾರ್ದು ಅಂತ. ನನ್ಗೆ ಗೊತ್ತಿಲ್ಲ, ಆ ಭಗವಂತ ಮನ್ಸು ಮಾಡಿದ್ರೆ ನನ್ನಂತವನೇನಾದ್ರೂ ಸಿ ಎಂ ಆದ್ರೆ ನಿಮಗೆ ಚಳಿ ಜ್ವರ ಎರಡು ಬಿಡಿಸ್ತೀನಿ. ಧನ್ಯವಾದಗಳು ಕರ್ನಾಟಕ. ಇಂಥ ಭ್ರಷ್ಟರನ್ನ, ಇಂಥ ಭ್ರಷ್ಟಾಚಾರವನ್ನ ಎಕ್ಸ್ಪೋಸ್ ಮಾಡಿ ಕರ್ನಾಟಕವನ್ನ ಭ್ರಷ್ಟಾಚಾರ ಮುಕ್ತ ಮಾಡದೆ ನಮ್ಮ ನನ್ನ ಕೆಲಸ, ನಮ್ಮ ಟೀಮಿನ ಕೆಲಸ, ನಮ್ಮ ಟ್ರೂ ಲೈಸ್ ನ್ಯೂಸಿನ ಕೆಲಸ ಅಂತ ಹೇಳುತ್ತಾ, ಕಣ ಕಣದಲ್ಲೂ ಕನ್ನಡ ಭ್ರಷ್ಟರೇ ಎಚ್ಚರ.